ಎಲ್ಲರಿಗೂ ನಮಸ್ಕಾರ. ರಸಾಯನಶಾಸ್ತ್ರ ಅಂದ ತಕ್ಷಣ ನಮಗೆಲ್ಲ ಏನ್ ನೆನಪಾಗತ್ತೆ? ಅಸ್ಲಿಗೆ ಅದು ತುಂಬಾನೇ ಸಿಂಪಲ್. ವಸ್ತುಗಳು ಹೇಗೆ ಒಂದಕ್ಕೊಂದು ಸೇರ್ಕೊಳ್ತವೆ ಮತ್ತು ಹೇಗೆ ಬೇರೆ ಬೇರೆ ಆಗ್ತವೆ ಅನ್ನೋದರ ಒಂದು ಅದ್ಭುತ ಕಥೆ. ಇವತ್ತು ನಾವು ಈ ಕಟ್ಟೋದು ಮತ್ತು ಒಡೆಯೋದರ ಹಿಂದಿರುವ ಎರಡು ಪ್ರಮುಖ ಕ್ರಿಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾದ್ರೆ ನಮ್ಮ ಮುಂದಿರೋ ಮುಖ್ಯ ಪ್ರಶ್ನೆ ಇದೆ: ಈ ರಾಸಾಯನಿಕ ಜಗತ್ತಿನಲ್ಲಿ ವಸ್ತುಗಳು ಹೇಗೆ ಒಂದಾಗ್ತವೆ ಮತ್ತೆ ಹೇಗೆ ವಿಭಜನೆ ಆಗ್ತವೆ? ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದ್ರೆ ನಾವು ರಸಾಯನಶಾಸ್ತ್ರದ ಎರಡು ಮೂಲಭೂತ ಪ್ರಕ್ರಿಯೆಗಳನ್ನ ಅರ್ಥ ಮಾಡ್ಕೋಬಹುದು. ಬನ್ನಿ, ಈ ಪಯಣವನ್ನ ಶುರು ಮಾಡೋಣ. ಸರಿ, ನಮ್ಮ ಮೊದಲನೇ ಭಾಗಕ್ಕೆ ಹೋಗೋಣ. ರಾಸಾಯನಿಕ ಕ್ರಿಯೆ ಅನ್ನೋದು ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಒಂದು ಮುಖ ವಸ್ತುಗಳನ್ನ ಸೃಷ್ಟಿ ಮಾಡಿದ್ರೆ ಇನ್ನೊಂದು ಮುಖ ಅವುಗಳನ್ನ ವಿಭಜನೆ ಮಾಡುತ್ತೆ. ಈ ಎರಡು ಮುಖಗಳನ್ನ ನಾವು ಈಗ ಆಳವಾಗಿ ನೋಡೋಣ.
ಈಗ ಎರಡನೇ ಭಾಗಕ್ಕೆ ಬರೋಣ. ಸಂಯೋಗ ಅಂದ್ರೆ ಒಂದಾಗುವ ಕ್ರಿಯೆ. ಇದನ್ನ ನಾವು ರಾಸಾಯನಿಕ ನಿರ್ಮಾಣ ಅಂತಾನೂ ಕರೀಬಹುದು. ಇಲ್ಲಿ ಬೇರೆ ಬೇರೆ ಸರಳ ವಸ್ತುಗಳು ಒಟ್ಟಿಗೆ ಸೇರಿ ಹೇಗೆ ಒಂದು ಹೊಸ ಸಂಕೀರ್ಣ ವಸ್ತುವನ್ನ ರೂಪಿಸ್ತವೆ ಅನ್ನೋ ಕುತೂಹಲಕಾರಿ ಪ್ರಕ್ರಿಯೆಯನ್ನ ನೋಡೋಣ.
ಹಾಗಾದ್ರೆ ಈ ಸಂಯೋಗ ಕ್ರಿಯೆ ಅಂದ್ರೆ ನಿಖರವಾಗಿ ಏನು? ತುಂಬಾ ಸಿಂಪಲ್. ಎರಡು ಅಥವಾ ಅದಕ್ಕಿಂತ ಹೆಚ್ಚು ವಸ್ತುಗಳು ಒಂದಕ್ಕೊಂದು ರಾಸಾಯನಿಕವಾಗಿ ಸೇರ್ಕೊಂಡು ಕೊನೆಗೆ ಒಂದೇ ಒಂದು ಹೊಸ ವಸ್ತುವನ್ನ ಸೃಷ್ಟಿ ಮಾಡ್ತವೆ. ಅಂದ್ರೆ ಎರಡು ಸೇರಿ ಒಂದು ಆಗೋದು ಅಷ್ಟೆ. ನೋಡಿ, ಇದನ್ನ ರಾಸಾಯನಿಕ ಸೃಷ್ಟಿಯ ಒಂದು ಮೂಲ ಸೂತ್ರ ಅಂತಾನೆ ಕರಿಬಹುದು. ಎ ಮತ್ತು ಬಿ ಅನ್ನೋ ಎರಡೂ ಬೇರೆ ಬೇರೆ ವಸ್ತುಗಳು ಸೇರಿ ಎ ಬಿ ಅನ್ನೋ ಒಂದೇ ಒಂದು ಹೊಸ ಸಂಯುಕ್ತ ವಸ್ತುವನ್ನ ರೂಪಿಸುತ್ತವೆ. ಎಷ್ಟು ಸರಳ ಮತ್ತು ಸುಂದರವಾಗಿದೆ ಅಲ್ವಾ ಈ ಸಮೀಕರಣ? ಇಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಇದೆ. ಈ ರೀತಿ ವಸ್ತುಗಳು ಒಂದಾಗುವಾಗ ಸಾಮಾನ್ಯವಾಗಿ ಶಕ್ತಿ ಹೊರಗೆ ಬರುತ್ತೆ. ಅಂದ್ರೆ ಹೊಸ ಬಂಧಗಳು ಉಂಟಾದಾಗ ಅದರಲ್ಲಿದ್ದ ಎಕ್ಸ್ಟ್ರಾ ಎನರ್ಜಿ ಹೀಟ್ ರೂಪದಲ್ಲಿ ರಿಲೀಸ್ ಆಗುತ್ತೆ. ಇದನ್ನೇ ನಾವು ಬಹಿರುಷ್ಣಕ ಅಥವಾ ಎಕ್ಸೋಥರ್ಮಿಕ್ ಕ್ರಿಯೆ ಅಂತ ಕರೆಯೋದು. ಬನ್ನಿ, ಇದಕ್ಕೊಂದು ಒಳ್ಳೆ ಉದಾಹರಣೆ ನೋಡೋಣ. ನಮ್ ಹತ್ರ ಸುಟ್ಟ ಸುಣ್ಣ ಇದೆ, ಅಂದ್ರೆ ಕ್ಯಾಲ್ಶಿಯಂ ಆಕ್ಸೈಡ್. ಅದಕ್ಕೆ ನೀರು ಸೇರಿಸಿದ್ರೆ ಏನಾಗಬಹುದು? ಏನಾದ್ರೂ ಐಡಿಯಾ ಇದ್ಯಾ? ನೋಡಿ, ಇವೆರಡೂ ಸೇರಿದಾಗ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಅಂದ್ರೆ ನಾವು ಅರಳಿದ ಸುಣ್ಣ ಅಂತೀವಲ್ಲ, ಅದು ಉಂಟಾಗತ್ತೆ. ಅಷ್ಟೇ ಅಲ್ಲ, ಜೊತೆಗೆ ಸಿಕ್ಕಾಪಟ್ಟೆ ಬಿಸಿಯೂ ಉತ್ಪತ್ತಿಯಾಗತ್ತೆ. ಸುಣ್ಣಕ್ಕೆ ನೀರ್ ಹಾಕ್ದಾಗ ಪಾತ್ರೆ ಬಿಸಿಯಾಗೋದನ್ನ ನಾವ್ ನೋಡಿರ್ತೀವಿ. ಅದ್ರ ಹಿಂದಿನ ಸೈನ್ಸ್ ಇದೇನೆ.
ಸರಿ, ನಾವು ನಿರ್ಮಾಣದ ಬಗ್ಗೆ ನೋಡಿದ್ವಿ. ಈಗ ಅದರ ತದ್ವಿರುದ್ಧವಾದ ಪ್ರಕ್ರಿಯೆಗೆ ಹೋಗೋಣ. ಅದೇ ವಿಭಜನೆ, ಅಂದ್ರೆ ವಸ್ತುಗಳನ್ನ ಒಡೆಯೋದು. ಒಂದು ಸಂಕೀರ್ಣ ವಸ್ತು ಹೇಗೆ ಸರಳ ವಸ್ತುಗಳಾಗಿ ಒಡೆಯುತ್ತೆ ಅಂತ ಈಗ ತಿಳ್ಕೊಳ್ಳೋಣ.
ಈ ವಿಭಜನೆ ಅನ್ನೋದು ಸಂಯೋಗದ ಉಲ್ಟಾ ಅಂತಾನೇ ಹೇಳ್ಬಹುದು. ಇಲ್ಲಿ ಒಂದೇ ಒಂದು ಸಂಕೀರ್ಣ ವಸ್ತು ಇರತ್ತೆ, ಅದು ಒಡೆದು ಎರಡು ಅಥವಾ ಅದಕ್ಕಿಂತ ಹೆಚ್ಚು ಸರಳ ವಸ್ತುಗಳಾಗಿ ಬದಲಾಗತ್ತೆ. ಇದು ಒಂದರಿಂದ ಎರಡು ಆಗೋ ಪರಿಕಲ್ಪನೆ. ಇದರ ಸಾಮಾನ್ಯ ರೂಪ ನೋಡಿ, ಎಷ್ಟು ಸಿಂಪಲ್ ಆಗಿದೆ. ಎ ಬಿ ಅನ್ನೋ ಒಂದೇ ವಸ್ತು ಎ ಮತ್ತು ಬಿ ಅಂತ ಎರಡು ಬೇರೆ ಬೇರೆ ವಸ್ತುಗಳಾಗಿ ಒಡೆಯುತ್ತಿದೆ. ಸಂಯೋಗ ಕ್ರಿಯೆಯ ಸಮೀಕರಣದ ನಿಖರವಾದ ರಿವರ್ಸ್ ಇದು.
ಆದ್ರೆ ಇಲ್ಲಿ ಒಂದು ದೊಡ್ಡ ವ್ಯತ್ಯಾಸ ಇದೆ. ಯಾವುದೇ ವಸ್ತುವನ್ನು ಒಡಿಬೇಕಂದ್ರೆ ನಮ್ಗೆ ಶಕ್ತಿ ಬೇಕೇ ಬೇಕು ಅಲ್ವಾ? ಹಾಗೇನೆ ಈ ಕ್ರಿಯೆ ನಡಿಬೇಕಂದ್ರೆ ನಾವು ಹೊರಗಡೆಯಿಂದ ಶಕ್ತಿಯನ್ನ ಕೊಡ್ಬೇಕಾಗತ್ತೆ. ಇದನ್ನೇ ಅಂತರುಷ್ಣಕ ಅಥವಾ ಎಂಡೋಥರ್ಮಿಕ್ ಕ್ರಿಯೆ ಅಂತ ಕರೆಯೋದು. ಹಾಗಾದ್ರೆ ಈ ಶಕ್ತಿಯನ್ನ ನಾವು ಯಾವ ರೂಪದಲ್ಲಿ ಕೊಡ್ಬೋದು? ಮುಖ್ಯವಾಗಿ ಮೂರು ರೀತಿಗಳಿವೆ: ಉಷ್ಣ, ವಿದ್ಯುತ್ ಮತ್ತೆ ಬೆಳಕು. ಬನ್ನಿ, ಪ್ರತಿಯೊಂದು ಶಕ್ತಿ ಹೇಗೆ ಕೆಲಸ ಮಾಡುತ್ತೆ ಅಂತ ಒಂದೊಂದು ಉದಾಹರಣೆ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಮೊದಲನೆಯದು ಉಷ್ಣದಿಂದ ಒಡೆಯೋದು. ನಮ್ಮ ಸುಣ್ಣದ ಕಲ್ಲು ಅಂದ್ರೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಅದನ್ನ ಚೆನ್ನಾಗಿ ಬಿಸಿ ಮಾಡಿದ್ರೆ ಅದು ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಇಂಗಾಲದ ಡೈಆಕ್ಸೈಡ್ ಆಗಿ ಒಡೆಯುತ್ತೆ. ದೊಡ್ಡ ದೊಡ್ಡ ಸಿಮೆಂಟ್ ಫ್ಯಾಕ್ಟರಿಗಳಲ್ಲಿ ಇದೇ ಕ್ರಿಯೆ ನಡೆಯೋದು. ಎರಡನೇದಾಗಿ ವಿದ್ಯುತ್ ಬಳಸಿ ಒಡೆಯೋದು. ನಾಮೆಲ್ಲರಿಗೂ ಗೊತ್ತಿರೋ ನೀರು. ನೀರಿಗೆ ಕರೆಂಟ್ ಹಾಯಿಸಿದಾಗ ಏನಾಗುತ್ತೆ ಗೊತ್ತಾ? ಅದು ಅದರ ಮೂಲ ಘಟಕಗಳಾದ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಗ್ಯಾಸ್ಗಳಾಗಿ ಬೇರ್ಪಡುತ್ತೆ. ಭವಿಷ್ಯದ ಇಂಧನ ಅಂತ ಕರೆಯಲ್ಪಡುವ ಹೈಡ್ರೋಜನ್ ಉತ್ಪಾದನೆಯಲ್ಲಿ ಇದೊಂದು ಪ್ರಮುಖ ವಿಧಾನ. ಮತ್ತು ಕೊನೆಯದಾಗಿ ಬೆಳಕಿನಿಂದ ಒಡೆಯೋದು. ಹೌದು, ಸೂರ್ಯನ ಬೆಳಕಿಗೂ ಅಣುಗಳನ್ನ ಒಡೆಯೋ ಶಕ್ತಿ ಇದೆ. ಸಿಲ್ವರ್ ಕ್ಲೋರೈಡ್ ಅನ್ನೋ ಸಂಯುಕ್ತವನ್ನ ಬಿಸಿಲಲ್ಲಿಟ್ರೆ ಸಾಕು, ಅದು ಬೆಳ್ಳಿ ಮತ್ತೆ ಕ್ಲೋರಿನ್ ಆಗಿ ಬೇರ್ಪಡುತ್ತೆ. ಹಳೇ ಕಾಲದ ಬ್ಲ್ಯಾಕ್ ಅಂಡ್ ವೈಟ್ ಫೋಟೋಗ್ರಫಿ ಇದೇ ತತ್ವದ ಮೇಲೆ ಕೆಲಸ ಮಾಡ್ತಿತ್ತು. ಎಷ್ಟು ಇಂಟ್ರೆಸ್ಟಿಂಗ್ ಅಲ್ವಾ? ಸರಿ, ಇಲ್ಲಿಯವರೆಗೆ ನಾವು ಸಂಯೋಗ ಮತ್ತು ವಿಭಜನೆಯನ್ನ ಬೇರೆ ಬೇರೆಯಾಗಿ ನೋಡಿದ್ವಿ. ಈಗ ಸಮಯ ಇವೆರಡನ್ನು ಮುಖಾಮುಖಿ ಇಟ್ಟು ಹೋಲಿಕೆ ಮಾಡೋದು. ಆಗ ಇವುಗಳ ನಡುವಿನ ವ್ಯತ್ಯಾಸಗಳು ಇನ್ನಷ್ಟು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಈ ಟೇಬಲ್ ನೋಡಿದ್ರೆ ಎಲ್ಲವೂ ಕ್ಲಿಯರ್ ಆಗುತ್ತೆ. ಒಂದ್ರಲ್ಲಿ ಎರಡು ಸೇರಿ ಒಂದಾಗುತ್ತೆ, ಇನ್ನೊಂದ್ರಲ್ಲಿ ಒಂದು ಒಡೆದು ಎರಡಾಗುತ್ತೆ. ಒಂದ್ರಲ್ಲಿ ಶಕ್ತಿ ಹೊರಗಡೆ ಬರುತ್ತೆ, ಇನ್ನೊಂದಕ್ಕೆ ಶಕ್ತಿ ಬೇಕಾಗುತ್ತೆ. ಸಮೀಕರಣ ಕೂಡ ಪಕ್ಕಾ ಉಲ್ಟಾ. ಇವು ನಿಜಕ್ಕೂ ಒಂದೇ ನಾಣ್ಯದ ಎರಡು ಮುಖಗಳು. ಹಾಗಾಗಿ ಇದನ್ನ ನೆನಪಲ್ಲಿಟ್ಕೊಳ್ಳೋಕೆ ಒಂದು ಸಿಂಪಲ್ ದಾರಿದೆ. ಸಂಯೋಗ ಅಂದ್ರೆ ಕಟ್ಟೋದು, ವಿಭಜನೆ ಅಂದ್ರೆ ಒಡೆಯೋದು. ಇಡೀ ರಸಾಯನಶಾಸ್ತ್ರದ ಸೃಷ್ಟಿ ಮತ್ತು ಲಯದ ಆಟವೇ ಇದು. ಸರಿ, ನಮ್ಮ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಈ ಕಟ್ಟೋದು ಒಡೆಯೋದು ಕೇವಲ ಲ್ಯಾಬ್ನಲ್ಲಿ ನಡೆಯೋ ಕ್ರಿಯೆಗಳಲ್ಲ. ಇದು ನಮ್ಮ ಸುತ್ತಮುತ್ತ, ನಮ್ಮ ಜೀವನದಲ್ಲೇ ಪ್ರತಿ ಕ್ಷಣ ನಡೀತಾನೇ ಇರುತ್ತೆ. ಒಂದು ಸಣ್ಣ ಉದಾಹರಣೆ ತಗೊಳ್ಳೋದಾದ್ರೆ, ನಾವು ಊಟ ಮಾಡ್ತೀವಿ. ಆ ಆಹಾರದಲ್ಲಿರೋ ದೊಡ್ಡ ದೊಡ್ಡ ಅಣುಗಳು ನಮ್ಮ ಹೊಟ್ಟೆಯಲ್ಲಿ ಒಡೆದು ಚಿಕ್ಕದಾಗತ್ತೆ. ಅದು ವಿಭಜನೆ. ಆಮೇಲೆ ನಮ್ಮ ದೇಹ ಆ ಚಿಕ್ಕ ಅಣುಗಳನ್ನ ಬಳಸ್ಕೊಂಡು ಹೊಸ ಪ್ರೋಟೀನ್ಗಳನ್ನ, ಜೀವಕೋಶಗಳನ್ನ ಕಟ್ಕೊಳ್ಳುತ್ತೆ. ಅದು ಸಂಯೋಗ. ಈ ಚಕ್ರ ಹೀಗೆ ನಿರಂತರವಾಗಿ ಸಾಗುತ್ತಲೇ ಇರುತ್ತೆ. ಹಾಗಾದ್ರೆ ಈ ವಿಶ್ಲೇಷಣೆಯ ಕೊನೆಯಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ನಾವು ನಮ್ಮ ಸುತ್ತಮುತ್ತ ನೋಡಿದಾಗ ಈ ಕಟ್ಟುವ ಮತ್ತು ಒಡೆಯುವ ಅದ್ಭುತ ಚಕ್ರ ಬೇರೆ ಎಲ್ಲೆಲ್ಲಿ ನಮ್ಗೆ ಕಾಣಸಿಗುತ್ತೆ? ಸ್ವಲ್ಪ ಯೋಚನೆ ಮಾಡಿ ನೋಡಿ. ಇದು ನಿಜಕ್ಕೂ ಕುತೂಹಲಕಾರಿ.